ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ನಮ್ಮ ಅರಿವಿನ ಮನೆಯಲ್ಲಿ,
ನಮ್ಮ ಅರಿವಿನ ಮನೆಯಲ್ಲಿ,
Basava Kalyanದಲ್ಲಿ
Basava Kalyanದಲ್ಲಿ ನಾವು
ನಾವು ಶರಣ ವಿಜಯ
ಶರಣ ವಿಜಯ ಉತ್ಸವ ಮರಣವೇ
ಉತ್ಸವ ಮರಣವೇ ಮಹಾನವಮಿ
ಮಹಾನವಮಿ
ನಿಮಿತ್ತವಾಗಿ ಅನು
ನಿಮಿತ್ತವಾಗಿ
ಅಂದು ಅನುಭವ ಮಂಟಪದ
Anubhava mantapa ಶರಣ
ಶರಣರ ವಚನಗಳು
ವಚನಗಳು
ಶರಣರಿಗೆ ತೊಂದರೆ ಕೊಟ್ಟು ಹಾಳು ಮಾಡಿದ ದಿನ.
ಶರಣರಿಗೆ ತೊಂದರೆ ಕೊಟ್ಟು ಹಾಳು ಮಾಡಿದ ದಿನ.
ಇವತ್ತು ಕೂಡ
ಇವತ್ತು ಕೂಡ
25,000 ಅನು ಮಗ ವಚನಗಳು ಸಿಕ್ಕಿವೆ.
ವಚನಗಳು ಸಿಕ್ಕಿವೆ.
ಈ ವಚನಗಳಿಂದ ಜಗತ್ತಿನ ಎಲ್ಲರ ಮಾನವ ಜೀವರಾಶಿಗಳಿಗೆ ಅನು ಮಗ ಕಲ್ಯಾಣವಾಗಲಿದೆ ಎನ್ನುವ ಈ ಭಾವಾರ್ಥವನ್ನು ಇಟ್ಕೊಂಡು ಇವತ್ತ ನಮ್ಮ ಈ ಮನೆಯಲ್ಲಿರ್ತಕ್ಕಂಥ ವಾಹನಗಳನ್ನು ಸ್ವಚ್ಛ ಮಾಡಿಟ್ಟುಕೊಂಡು ಅವುಗಳ ನಟ್ಗಳಾಗಲಿ ಅವೆಲ್ಲ ಕರೆಕ್ಟ್ ಸರಿಯಾಗಿ ಇಟ್ಕೊಂಡು ನಾವು ವಾಹನ ನಡೆಸಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಆಗುತ್ತಲ್ಲಮ್ಮ? ಇವಾಗ ನಾನು ಮತ್ತು ಅಲ್ಲಮ ಪ್ರಭು ಒಂದು ಅಲ್ಲಮ ಪ್ರಭುರವರ ವಚನ ಹೇಳುತ್ತೇವೆ. ಈ ಗಾಡಿ ವಾಹನಗಳ ಸಲುವಾಗಿ ಮತ್ತು ಈ ಶರೀರ ಎಂಬ ವಾಹನದ ಸಲುವಾಗಿ. ಅಕಣ್ಣು ಅಕಣ್ಣು ಕಾಲುಗಳೆರಡು
ಕಾಲುಗಳೆರಡು
ಗಾಲಿಗಳು ಕಂಡಯ್ಯ,
ಗಾಲಿಗಳು ಕಂಡಯ್ಯ,
ದೇಹವೆಂಬುದೊಂದು
ದೇಹವೆಂಬುದು
ತುಂಬಿದ ಬಂಡಿ ಕಂಡಯ್ಯ.
ತುಂಬಿದ ಬಂಡಿ ಕಂಡಯ್ಯ.
ಈ ಬಂಡೆ ಹೊಡೆಯುವವರು
ಈ ಬಂಡೆ ಹೊಡೆಯುವವರು
ಐವರು ಮಾನಿಸರು,
ಐವರು ಮಾನಿಸರು,
ಒಬ್ಬರಿಗೊಬ್ಬರು ಸಮವಿಲ್ಲ ನೋಡಯ್ಯ.
ಒಬ್ಬರಿಗೊಬ್ಬರು ಸಮವಿಲ್ಲ.
ಇದರ ಇಚ್ಛೆಯನ್ನು ಅರಿತು
ಇದು ಇಚ್ಛೆ ಅರಿತು ಹೊಡೆಯದಿದ್ದರೆ
ಹೊಡೆಯದಿದ್ದರೆ ಅದರ ಅಚ್ಚು ಮುರಿಯಿತು ಗುಹೇಶ್ವರ.
ಅದರ ಅಚ್ಚು ಗುಹೇಶ್ವರ.
ನೋಡಿ, ಈ ನಮ್ಮ ಚಿಕ್ಕ ಮುದ್ದು ಮಗುವಿನ ಜೊತೆ ನಾನು 12ನೇ ಶತಮಾನದ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುರವರ ವಚನವನ್ನು ಹೇಳಿದ್ದೇವೆ. ಈ ದೇಹವೆಂಬುದು ಒಂದು ವಾಹನ ಇದ್ದ ಹಾಗೆ ನಾವು ನಮ್ಮ ಮನಸ್ಸನ್ನ, ನಮ್ಮ ಪಂಚೇಂದ್ರಿಯಗಳನ್ನ ಕರೆಕ್ಟಾಗಿ ಇಟ್ಕೊಂಡು ಈ ದೇಹವೇ ದೇವಾಲಯ ಅಂತ ತಿಳ್ಕೊಂಡು ನಂಬಿ ಬದುಕ್ರಪ್ಪ ಅಂತ ಹೇಳಿದ್ದಾರೆ ನಮ್ಮ ಅಲ್ಲಮ ಪ್ರಭುರವರು. ಅದೇ ಕೂಡ ಈ ವಾಹನಗಳು ಬರೀ ಹೊರಗಿಂದ ಪೂಜೆ ಮಾಡಿದರೆ ಸಾಲದು.
ಒಳಗಿಂದ ಎಲ್ಲ ಅದರ ಮಷಿನ್ಗಳನ್ನು ಸರಿಯಾಗಿ ಇಟ್ಕೊಂಡು, ಸ್ವಚ್ಛತೆ ಇಟ್ಕೊಂಡು, ನಮ್ಮ ಇಂದ್ರಿಯಗಳನ್ನು ಕರೆಕ್ಟಾಗಿ ಇಟ್ಕೊಂಡು ವಾಹನ ನಡೆಸಿದರೆ ರಸ್ತೆ ಅಪಘಾತಗಳನ್ನು ತಡೆಗಟ್ಟಬಹುದು. ಇದು ಕೂಡ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಲಿಂಗಾಯತ ಧರ್ಮದಲ್ಲಿ ವಚನವನ್ನ ಅಲ್ಲಮ ಪ್ರಭುರವರು ಬರೆದಿದ್ದಾರೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇವತ್ತ ಶರಣ ವಿಜಯ ಉತ್ಸವ, ಮರಣವೇ ಮಹಾನವಮಿ, Anubhava mantapa Basava Kalyan ನಾಡಿನಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಅನುಮಗ ಶರಣು, ಅನುಮಗ ಶರಣು, ಶರಣಾರ್ಥಿ.
ಶರಣಾರ್ಥಿ.
ರೈಟ್.